Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
agnisakshi serial ಕಥೆಯಲ್ಲಿ ಇತ್ತೀಚೆಗೆ ಹೊಸ ಹೊಸ ತಿರುವು ಪಡಿತಾ ಇದೆ. ಚಂದ್ರಿಕಾ ಡಬಲ್ ಗೇಮ್ ಆಟ ಮನೆಯವರಿಗೆ ಗೊತ್ತಾಯಿತು. agnisakshi serial ಮುಗೀತು ಅಂತ ಖುಷಿಯಲ್ಲಿದ್ದ ಜನರಿಗೆ ನಿರ್ದೇಶಕರು ಮತ್ತೆ ಆಟ ಶುರು ಮಾಡಿದ್ದಾರೆ. ಹೌದು, ತನ್ನ ಕುತಂತ್ರಿ ಬುದ್ಧಿ ತೋರಿಸ್ತಾ ಇದ್ದ ಚಂದ್ರಿಕಾ ಬಣ್ಣ ಮನೆಯವರ ಮುಂದೆ ಬಯಲಾಗಿದೆ. ಆದ್ರೆ ಸಿದ್ದಾರ್ಥ್ ಚಂದ್ರಿಕಾ ಮತ್ತೆ ಗರುಡನ ಬಲೆಗೆ ಸಿಕ್ಕಿಬಿದ್ದಾಗಿದೆ. ಆದ್ರೆ ಗರುಡ ಸಿದ್ದಾರ್ಥ್ನನ್ನ ಕಾಡಿಗೆ ಕಿಡ್ನಾಪ್ ಮಾಡಿಕೊಂಡು ಹೋಗಿದ್ದಾನೆ. ಸಿದ್ದಾರ್ಥ್ ಮೇಲೆ ಫೈರ್ ಮಾಡೋದಾಗಿ ಹೆದರಿಸ್ತಾ ಇದ್ದಾನೆ ಗರುಡ. ಆದ್ರೆ ಚಂದ್ರಿಕಾ ಫೋನ್ ಮೂಲಕ ಗರುಡನಿಗೆ ಸಿದ್ದು ಜೀವಂತವಾಗಿ ಬೇಕು ಅಂತ ಹೇಳ್ತಾಳೆ. ಇನ್ನು ಸಿದ್ದಾರ್ಥ್ ಜೊತೆ ಚಂದ್ರಿಕಾ ಫೋನ್ನಲ್ಲಿ ಮಾತಾಡ್ತಾ, ನಿನ್ನ ಕತೆ ಮುಗೀತು, ನಿನ್ ಕೈಯಲ್ಲಿ ಇನ್ನು ಏನ್ ಮಾಡೋಕ್ಕೂ ಆಗೋದಿಲ್ಲ, ಜಾಸ್ತಿ ಅಂದ್ರೆ ಪ್ರಾಣ ಭಿಕ್ಷೆ ಕೇಳ್ಬೋದು ಅಷ್ಟೇ ಅಂತ ಚಂದ್ರಿಕಾ ಹೇಳಿದಾಗ, ನಾನು ಭಿಕ್ಷೆ ಕೊಡುವವನು, ಭಿಕ್ಷೆ ತಗೊಳ್ಳುವವನು ಅಲ್ಲ, ಅದರಲ್ಲೂ ನಿನ್ನಂತವರ ಬಳಿ ಭಿಕ್ಷೆ ಕೇಳೋದಕ್ಕಿಂತ ಸ್ವಾಭಿಮಾನದಿಂದ ಸಾಯೋದೇ ಮೇಲು ಅಂತಾನೆ ಸಿದ್ದಾರ್ಥ್. ಆದ್ರೆ ಚಂದ್ರಿಕಾ ನಿನ್ ಫ್ಯಾಮಿಲಿನ ಹಾಳ್ ಮಾಡ್ತೀನಿ ಅಂತ ಕೂಡ ಹೆದರಿಸ್ತಾಳೆ. ಇನ್ನು ಈ ಕಡೆ ಪೊಲೀಸರು ಗರುಡನಿಗಾಗಿ ಹುಡುಕಾಟ ನಡೆಸ್ತಾ ಇರ್ತಾರೆ. ಆದ್ರೆ ಗರುಡನ ಆರ್ಭಟ ಹೆಚ್ಚಾಗಿದೆ. ಸಿದ್ದಾರ್ಥ್ ಮೇಲೆ ಸಿಕ್ಕಾಪಟ್ಟೆ ದ್ವೇಷ ಇರುತ್ತೆ ಗರುಡನಿಗೆ. ನಿನ್ನ ಈಗ್ಲೇ ಮುಗಿಸ್ತೇನೆ ಅಂತ ಆವಾಜ್ ಹಾಕ್ತಾನೆ ಗರುಡ. ನಂತರ ಸಿದ್ದಾರ್ಥ್ ತಲೆಗೆ ಗುರಿ ಇಟ್ಟು ಶೂಟ್ ಮಾಡಿಯೇ ಬಿಡ್ತಾನೆ ಗರುಡ. ಆದ್ರೆ ನಿಜವಾಗ್ಲೂ ಸಿದ್ದುಗೆ ಶೂಟ್ ಮಾಡಿದ್ನ ಅಥವಾ ಗರುಡ ಇದ್ದ ಜಾಗಕ್ಕೆ ಪೊಲೀಸರೇ ಬಂದು ಗರುಡನ ಮೇಲೇನೆ ಫೈರ್ ಮಾಡಿದ್ರ ಅಂತ ಇಂದಿನ ಸಂಚಿಕೆಯಲ್ಲಿ ಕಾದ್ ನೋಡ್ಬೇಕು. ಒಂದು ವೇಳೆ ಸಿದ್ಧಾರ್ಥ್ಗೆ ಶೂಟ್ ಮಾಡಿದ್ರೆ ಈ ಸೀರಿಯಲ್ ಮುಗಿದ ಹಾಗೇನೆ. ಆದ್ರೆ ನಿರ್ದೇಶಕರು ಇಲ್ಲೂ ಒಂದು ಟ್ವಿಸ್ಟ್ ಇಟ್ಟೇ ಇರ್ತಾರೆ. ನಮ್ಮ ಪ್ರಕಾರ ಗರುಡನಿಗೆ ಪೊಲೀಸರೇ ಶೂಟ್ ಮಾಡಿರ್ತಾರೆ, ಸಿದ್ದುನ ಪೊಲೀಸರು ಬಚಾವ್ ಮಾಡ್ತಾರೆ. ಆದ್ರೆ ವೀಕ್ಷಕರು ಮಾತ್ರ ನಿಜವಾಗ್ಲೂ ಸಿದ್ದುನ ಸಾಯಿಸಿದ್ದಾರಾ ಅಂತ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಆದ್ರೆ ಸಿದ್ದಾರ್ಥ್ ಅಗ್ನಿಸಾಕ್ಷಿಯ ಮುಖ್ಯ ಪಾತ್ರಧಾರಿ. ಸಿದ್ದು ಪಾತ್ರ ಮುಗಿದ್ರೆ ಈ ಧಾರಾವಾಹಿಗೆ ಅರ್ಥನೇ ಇರೋದಿಲ್ಲ ಅಂತ ವೀಕ್ಷಕರ ಅಭಿಪ್ರಾಯ. ಆದ್ರೆ ಇಂದು ಏನಾಗುತ್ತೆ ಅಂತ ಕಾದ್ ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.